ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನಾವು ಇವತ್ತು ಮೈಸೂರು ದಸರಾ ನೋಡೋಕೆ ಹೋಗ್ತಾ ಇದ್ದೀವಿ. ಲೈಟಿಂಗ್ಸ್ ಎಲ್ಲ ಇಷ್ಟು ವರ್ಷದ ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಈ ಲೈಟಿಂಗ್ಸ್ ಎಲ್ಲ ಹಾಕಿರೋದು ನೋಡ್ತಾ ಇರೋದು. ಒಂದು ವರ್ಷನೂ ಹೋಗೇ ಇಲ್ಲ. ಈ ವರ್ಷನೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಕ್ಯಾನ್ಸಲ್ ಆಗಿತ್ತು. ಹೆಂಗೆಂಗೋ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿರುತ್ತೆ ಲೈಟಿಂಗ್ಸ್ ಎಲ್ಲ ಅಂತ. ಒಬ್ರು ಬರ್ತೀನಿ ಅಂತಾರೆ, ಒಬ್ರು ಬರಲ್ಲ ಅಂತಾರೆ, ಹಾಗೆ ನಡೀತಾ ಇದೆ. ಲಾಸ್ಟ್ ಫೈನಲ್ಲು ಎಷ್ಟು ಜನ ಸೇರ್ತೀವಿ, ಎರಡು ಕಾರಲ್ಲಿ ಹೋಗ್ತಾ ಇದ್ದೀವಿ. ಏನಂದರೆ ಬರಕ್ ಮುಂಚೆ ಹೇಳ್ತಾರೆ ಬರ್ತೀವಿ ಅಂತ, ಆಮೇಲೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಡ್ತಾರೆ. ಅವಾಗ ನಾವೆಲ್ಲ ಎಲ್ಲರೂ ಬರ್ತಾರೆ ಅಂತ ಹೊರಟಿರ್ತೀವಿ ಖುಷಿಯಾಗಿ. ಸಡನ್ನಾಗಿ ಬರಲ್ಲ ಅಂದಾಗ ಬೇಜಾರಾಗುತ್ತೆ. ನೋಡೋಣ ಯಾರ್ಯಾರು ಬರ್ತಾರೆ ಏನು ಅಂತ. ಈಗ ಮನೆ ಬಿಟ್ಟಿದ್ದೀವಿ. ಈಗ ಹೋದ್ರೆ ಒಂದು one hour one and half ಅವರ್ಗೆಲ್ಲ ಹೋಗ್ಬಿಡ್ತೀವಿ ಮೈಸೂರು. ಅಲ್ಲಿ ಟ್ರಾಫಿಕ್ ಇರುತ್ತೆ. ಹನ್ನೆರಡು ಗಂಟೆವರೆಗೂ ಓಡಾಡಿಕೊಂಡು ಅಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ವಾಪಸ್ ಮತ್ತೆ ರಿಟರ್ನ್ ನೈಟೇ ವಾಪಸ್ ಬರೋದು. ನೋಡೋಣ ಹೇಗಿರುತ್ತೆ ಅಂತೆಲ್ಲ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಹೊರಟಿರೋರಲ್ಲಿ ಒಬ್ಬರು ಲ್ಯಾಪ್ಸ್ ಆಗಿದ್ದಾರೆ. ನಮ್ಮಮ್ಮ ಬಂದಿದ್ದಾರೆ, ಅಕ್ಕನ ಮಗ, ನನ್ನ ಮಗಳು, ಅವಳು, ಅಕ್ಕ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಇವರಿಬ್ರನ್ನ ಅಲ್ಲಿ ಇನ್ನೊಂದು ಕಾರ್ ಬರ್ತಾ ಇದೆ ಮೈಸೂರು ರೋಡಲ್ಲಿ, ಆ ಕಾರ್ಗೆ ಎತ್ತಂಗಡಿ ಮಾಡ್ತೀವಿ ಇವರಿಬ್ರನ್ನು. ಇನ್ನ ನಾಲ್ಕು ಜನ ನಾವು ನಮ್ಮ ಕಾರಲ್ಲಿ ಹೋಗ್ತಿದ್ದೀವಿ. ಹೇಗಿರುತ್ತೆ ನೋಡೋಣ, ಹೋಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ. ಈಗ ಫೋರ್ ಓ ಕ್ಲಾಕ್, ಇನ್ನು ನೈಸ್ ರೋಡಲ್ಲಿ ಇದ್ದೀವಿ. ಒನ್ ಒನ್ ಅವರ್ಗೆಲ್ಲ ಈ ಟೋಲಿಂದ ಆ ಟೋಲ್ಗೆ ಹೋಗ್ತೀವಿ, ಮೈಸೂರು ಟೋಲ್ಗೆ, ಬೆಂಗಳೂರು ಟೋಲಿಂದ. ಐದು ಐದೂವರೆ ಅಷ್ಟರಲ್ಲಿ ರೀಚ್ ಆಗ್ತೀವಿ. ಒಂದು ಆರು ಗಂಟೆ ಮೇಲೆ ಲೈಟಿಂಗ್ಸ್ ಹಾಕಿರ್ತಾರೆ, ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತೀವಿ ವಾಪಸ್. ಈಗ ಜಸ್ಟ್ ಬಂದು ರೀಚ್ ಆದ್ವಿ ಕೊಲಂಬೇಶಿಯಾ ಸಿಗ್ನಲ್ ಹತ್ರ. ಕಾರ್ ನೋಡಿ ಹೆಂಗಿದೆ, ಯಾರ್ದೋ ಕಾಣೆ, ಸಖತ್ತಾಗಿದೆ. ನಾವು ತಗೋಬೇಕು ಆ ಥರ ಕಾರು. ಎಷ್ಟು ವರ್ಷ ಆಗುತ್ತೋ, ಎಷ್ಟು ಈ ಜನ್ಮದಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಇಬ್ರೇ ಕುತ್ಕೊಳಕ್ಕಾಗಲ್ಲ ಅದ್ರಲ್ಲಿ ಸಂಜೆ.
ಸಖತ್ತಾಗಿದೆ. ಎಷ್ಟದು ಕಾರ್ಗೆ?
ಹಾ, ಒಂದ್ ಆರು ಕೋಟಿ ಇರ್ಬೇಕು.
ಆರು ಕೋಟಿ ಅಂತ ಈ ಕಾರ್ಗೆ. ಸಖತ್ತಾಗೈತೆ, ನೋಡ್ಕೊಂಬಿಡಿ ಇಲ್ಲೇ
ಅದ್ನ
ತಗೊಳಕ್ ಆಗ್ತಾ ಇರೋರು.
ಹಿಂದೆಗಡೆ ಫುಲ್.
ಪಿಳ್ಳೆಗಳನ್ನೆಲ್ಲ ಇನ್ನೊಂದು ಕಾರ್ಗೆ, ಹಿಂದೆ ಒಂದು ಕಾರ್ ಕಾಣಿಸ್ತಾ ಇದೆಯಲ್ಲ, ಅದು ಬೆಳಕು ಹೊಡಿತೈತೆ, ಕಾಣಿಸ್ತಾ ಇಲ್ಲ, ಅಲ್ಲಿಗೆ ಹಾಕಿದ್ದೀವಿ. ನಾವು ನಾಲ್ಕು ಜನ ಈ ಕಾರಲ್ಲಿ, ಒಟ್ಟು ಎರಡು ಕಾರಲ್ಲಿ ಹೋಗ್ತಾ ಇದೀವಿ. ಈಗ ಫಸ್ಟ್ ಏನಾದ್ರು ತಿನ್ಬೇಕು, ಹೊಟ್ಟೆ ಹಸಿತೈತೆ. ಬೆಳಿಗ್ಗೆ ತಿಂಡಿ ತಿಂದಿದ್ದೆ, ಏನೂ ತಿಂದಿರ್ಲಿಲ್ಲ.
ಯಾರು ತಿನ್ಕೊಂಡು ಆಮೇಲೆ ಮೈಸೂರು ನೋಡ್ಕೊಂಡು ನೈಟ್ ವಾಪಸ್ ಮನೆಗೆ ಹೋಗಿ ಪಾಚ್ಕೊಳೋದು ಎಲ್ಲರೂ. ಅದ್ರಲ್ಲಿ ಒಬ್ರು ಬಂದಿಲ್ಲ, ಅವ್ರನ್ನ ಮಾತಾಡ್ಸಲ್ಲ. ಟೂ ಬಿಟ್ಟಿದೀವಿ ಅವ್ರ ಜೊತೆ. ಬೆಳಗ್ಗೆ ಬರ್ತೀನಿ ಅಂತೇಳಿ ಈಗ ಬಂದಿಲ್ಲ. ಕಾಗೆ ಆರಿಸಿದ್ದಾರೆ, ಕಲರ್ ಕಲರ್ ಕಾಗೆ. ವಯಸ್ಸಾಗಿರೋರು ಇರ್ಬೇಕು, ಹುಡುಗರಾಗಿದ್ರೆ ಇಷ್ಟೊತ್ತಿಗೆ ಬಂದಿರೋರು. ಬಂದ ಬಂತು ಬಂತು, ಯಾರ್ದೋ ಕಾಣೆ. ಹೋಗ್ತಾ ಇದೆ ಕಾರ್ ವೈನ್ ಅಂತ.
ಆದ್ರೆ ಏಜ್ ಆಗಿರೋರು
ಸೌಂಡೇ ಅದಂಗ್ ಬರುತ್ತೆ ಅನ್ಸತ್ ಮೇ ಬಿ.
ನೋಡು, ಏಜ್ ಆಗಿರೋರು
ಯಾರೋ ಏಜ್ ಆಗಿದೆ. ಎಸ್, ಒಂದು
ಒಂದ್ ಅರವತ್ತು ಮೇಲೆ.
ಫಿಫ್ಟಿ ಫಿಫ್ಟಿ ಮೇಲಾಗಿದೆ ಅಂತ ಹೇಳ್ಬೋದು. ಫಿಫ್ಟಿ ಮೇಲಾಗಿದೆ.
ಇನ್ನು ಹುಡುಗರು ಕೊಟ್ರೆ ಏನ್ ಕೊಡ್ಸ್ಬೋದು?
ಹೆಂಗ್ ಓಡಿಸ್ತಾ ಇದ್ದಾರೆ, ರಾಜ ರಾಜ ಮೈಸೂರು ಮಹಾರಾಜ ತರ. ಎಲ್ಲರ ಕಣ್ಣು ಆ ಕಾರ್ ಮೇಲೆ ಇದೆ ನೋಡಿ. ಹೆಂಗಿದೆ ಕಾರು, ಯೆಲ್ಲೋ ಕಲರ್, ನನ್ನ ಫೇವ್ರೆಟ್ ಕಾರ್, ನನ್ಗೆ ಆಗ್ಬರೋ ಕಲರ್ ಇದು.
ಯಾರಾದ್ರೂ ಕೊಡ್ಸೋದಾದ್ರೆ ದಯವಿಟ್ಟು.
ಕೊಡ್ಸೋಗಿದ್ರೆ ನೋಡಿ ಕೊಡ್ಸಿ, ಜಾತ್ರೆ ಕಾರ್ ಮಾತ್ರ ಬೇಡ, ಈ ತರ ಕಾರು. ಅಯ್ಯೋ, ಅದು ಕಾರ್ ಕೊಟ್ಟು ದುಡ್ಡು ಹಾಕೋ ಬದಲು ನಾವು ಆರಾಮಾಗಿ ಒಂದ್ ಸೈಟ್ ಗೀಟ್ ತಗೊಂಡು ಬಾಡಿಗೆ ಕಟ್ಬಿಟ್ಟು ಆ ದುಡ್ಡಲ್ಲಿ ಜೀವನ ಮಾಡ್ಬೋದು ಬಾ. ಸುಮ್ನೆ ಕಾರ್ಗೆ ಯಾಕೆ ಹಾಕೋದು, ಅದೆಲ್ಲ ಕೋಟಿ ದುಡ್ಡಿರೋರ್ಗೆ ಅಲ್ವಾ ಫ್ರೆಂಡ್ಸ್. ಈಗ ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. ಗಾಡಿ ಇದೆ ಎಷ್ಟೊಂದು. ಈ ನನ್ಗೆ ಈ ತರ ಕುದುರೆ ಗಾಡಿಲಿ ಹೋಗ್ಬೇಕು ಅಂತ ಆಸೆ. ನೋಡಿ ಅರಮನೆ, ಅರಮನೆ ಫೈನಲ್ ಬಂದ್ವಿ. ಎಷ್ಟ್ ಚೆನ್ನಾಗಿದೆ. ಹ್ಮ್ ಹತ್ರ ಹೋಗಿ ನೋಡ್ಬೇಕು, ಅದ್ರಲ್ಲಿ ಗಾಡಿಲಿ ಹೋಗ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಅರಮನೆ ಹೇಗಿದೆ, ಎಲ್ಲೋದ್ರು ಎಲ್ಲ ಮೂರ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರಕ್ಕೂ ಬೇಡ ಅಂತ ಇದ್ದಾರಂತೆ. ಹಾ, ನಾವು ಬಂದಿಲ್ಲ ಹಿಂಗೆ. ನೀನ್ ನಂಗ್ ಮುಂದ್ ಮುಂದೆ ಹೋದ್ರೆ ನಂಗೆ ನಿನ್ ಬ್ಯಾಕ್ ಕಾಣುತ್ತೆ. ನಾನ್ ಮಾತಾಡ್ತೀನಿ, ನೀನ್ ಮಾಡು. ನನ್ನ ಹತ್ರ ಇದೆ ಸ್ಪೀಕರ್. ನೋಡಿ ಹೇಗಿದೆ ಅರಮನೆ, ಸಖತ್ತಾಗಿದೆ ಅಲ್ಲ? ಯಾ, ನಾವೆಲ್ಲ ಬಂದಿದೀವಿ ನೋಡಿ. ಇಲ್ಲಿ ನನ್ ತೋರ್ಸು ನಮ್ಮನ್ನ, ಇಡೀ ಫ್ಯಾಮಿಲಿ. ಇಷ್ಟು ಜನ ಮೈಸೂರ್ ನೋಡಕ್ಕೆ ಫಸ್ಟ್ ಟೈಮ್ ಬಂದಿದೀವಿ. ನಿಮ್ ನಿಮ್ಮ ಅಭಿಪ್ರಾಯ ಹೇಳಿ, ಫಸ್ಟ್ ಟೈಮ್ ಮೈಸೂರ್ ನೋಡಿ.
ಫಸ್ಟ್ ಟೈಮ್ ಮೈಸೂರ್ದು ಏನು ದಸರಾ ನೋಡ್ತಾ ಇರೋದು ತುಂಬಾ ಖುಷಿ ಅನ್ನಿಸ್ತಾ ಇದೆ.
ಹಾ ಹಾ
ಇದೆಲ್ಲ ಲೈಟಿಂಗ್ಸು ಎಲ್ಲ ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ.
ಹೌದಾ?
ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ ಚಿಕ್ಕಪ್ಪ ಏನೋ ಕರ್ಕೊಂಡ್ ಬಂದಿದ್ದಾರೆ ಅವ್ರ ಊರಿಗೆ ನೋಡೋಣ ಅಂತ. ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇದೆ.
ನನ್ಗೂ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು, ನನ್ಗೂ ಖುಷಿ ಆಗ್ತಾ ಇದೆ. ನೀನ್ ನೋಡಿದ್ಯಾ ಲೈಟಿಂಗ್ಸ್?
ಮಮ್ಮಿ ಕೇಳ್ ಫಸ್ಟ್.
ನೋಡಿಲ್ಲ, ಈಗಲೇ ಫಸ್ಟ್, ಇವಾಗ್ಲೇ ಫಸ್ಟ್ ನೋಡ್ತಿರೋದು. ನೀವು?
ಅರಮನೆನೂ ನೋಡಿದೀನಿ, ಲೈಟಿಂಗ್ಸು ನೋಡಿದೀನಿ, ಬಟ್ ಇನ್ನೊಂದ್ ಟೈಮ್ ನೋಡ್ತಾ ಇದೀನಿ.
ನಾನ್ ಇದೇ ಫಸ್ಟ್.
ನಿಮ್ದು?
ನಮ್ದು ಇದೆ ಫಸ್ಟ್ ಮೇಡಮ್.
ಸಖತ್ತಾಗಿದೆ ಲೈಟಿಂಗ್ಸ್ ಎಲ್ಲ ಮಸ್ತು. ಇದೇ ಫಸ್ಟ್ ಟೈಮ್ ಬರ್ತಿರೋದು ನಾನು ಅರಮನೆನೇ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ಚಿಕ್ಕ ವಯಸ್ಸಿಂದ ನಾನು ಹುಡ್ದಾಗಿಂದ ನಾನು ಮೈಸೂರಿನ ಅರಮನೆನೇ ನೋಡಿಲ್ಲ. ಆ್ಯಕ್ಚುಲಿ ಅರಮನೆ ಕಡೆ ಕಣ್ಣು ಹಾಕಿಲ್ಲ, ಅಲ್ಲೊಂದು ಫೋಟೋನೂ ಇಲ್ಲ ನಂದು. ನಮ್ಮಮ್ಮ ಇರ್ಬೋದೇನೋ ನಂಗೆ ಗೊತ್ತಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅದು ಲೈಟಿಂಗ್ಸ್ ಅಲ್ಲಿ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಟ್ರಾಫಿಕ್, ಪೊಲೀಸ್ ಎಲ್ಲ ಬರ್ತಿದ್ದಾರೆ, ನೀವೇ ನೋಡ್ತಿದ್ದೀರಲ್ಲ. ಬೇಗ ಹೋಗ್ಬೇಕು, ಇಲ್ಲಾಂದ್ರೆ ರಶ್ ಆಗ್ಬಿಟ್ರೆ ಅಷ್ಟೇ. ರೋಡ್ ದಾಟ್ತಾ ಇದ್ದೀವಿ, ರೋಡ್ ದಾಟ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಟ್ರಾಫಿಕ್ ತುಂಬ ಇಲ್ಲಿ. ಇದೊಂದು ಇನ್ನ ಕುದುರೆ ಗಾಡಿಗೆ ಹೋಗ್ಬೇಕಂದ್ರೆ ಮೂರು ಸಾವಿರ ಹೇಳ್ತಾರೆ. ಚಿಕ್ಕದಂದ್ರೆ ಒಂದೂವರೆ ಸಾವಿರ. ಚಿಕ್ಕದ್ರಲ್ಲೇನೋ ದೊಡ್ಡದ್ರಲ್ಲೇನೋ ಅಲ್ಲಿ ಡಿಫ್ರೆನ್ಸು ಏನೋ ಆಸೆ ಇಟ್ಕೊಂಡು ಫಸ್ಟ್ ಟೈಮ್ ಕೇಳಿದ್ರೆ ಮೂರು ಸಾವಿರ ಅಂತವ್ರೆ ಕುದುರೆ ಗಾಡಿಗೆ. ಆದರೂ ಅರಮನೆ ಮಸ್ತುಗೈತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಯಾರು ಮಿಸ್ ಯಾರು ಮಿಸ್ ಯಾರು ಮಿಸ್ ಮಾಡಿದ್ದೀರೋ ಅವ್ರಿಗೆ ತುಂಬ ಲಾಸ್, ಯಾಕಂದ್ರೆ ನೋಡೋಕ್ಕೆ ಲಾಸ್ ಅಂತ ಹೇಳ್ಬಲ್ಲೆ. ನೋಡಿ ಇಲ್ಲಿ ಅಕ್ಕ ಮತ್ತೆ ತಂಗಿದು ಫೋಟೋ ಶೂಟಿಂಗು. ಇಲ್ಲಿ ಇವ್ರ್ಯಾರು, ಸಾರಿ ನಮ್ಮ ಅಕ್ಕ ಮತ್ತೆ ಬಾವ ಇಲ್ಲಿ, ನಮ್ಮ ಅಣ್ಣ ಫೋಟೋ ಶೂಟಿಂಗ್ ತಗೊಂತಾ ಇದ್ದಾರೆ. ದಸರಾ, ಮೈಸೂರು ದಸರಾಕ್ಕೆ ಮಹೋತ್ಸ ಮೈಸೂರು ದಸರಾ ಮಹೋತ್ಸವ ಅಂತ ಬರ್ದಿದ್ದಾರೆ. ಅದು ಇಲ್ಲಿ ಲೈಟಿಂಗ್ಸ್ಗೆ ಒಂಚೂರು ಕಾಣಿಸ್ತಿಲ್ಲ ನಂಗೆ. ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಗ್ದಿದ್ದೀನಿ, ಆದ್ರೆ ಓದಕ್ ಬರ್ತಾ ಇಲ್ಲ. ನಮ್ಮ ನಾಡ ಹಬ್ಬ ಮೈಸೂರು ದಸರಾ ಮಹೋತ್ಸವ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಂತ ಹಾಕಿದಾರಲ್ಲಿ.
ಇಲ್ಲಿ ನಾನು ಒಂದು one month back two months back ಇರಬೇಕು ಅನ್ಸುತ್ತೆ, ಬಂದು ಇಲ್ಲಿ ಇನ್ಸ್ಟಾಗ್ರಾಮ್ಗೆ ಅಂತ ರೀಲ್ಸ್ ಮಾಡಿ ಹಾಕಿದ್ದೆ. ಅವಾಗ ಫುಲ್ ಖಾಲಿ ಇತ್ತು ಈ ಜಾಗ. ಈಗ ನೋಡಿ ಇಲ್ಲಿ ಕಾಲಿಡಕ್ ಜಾಗ ಇಲ್ಲ, ಅಷ್ಟೊಂದು ಜನ ತುಂಬಿಕೊಂಡಿದ್ದಾರೆ. ಇಷ್ಟೊಂದು ಜನ ಮೈಸೂರು ದಸರಾ ನೋಡಕ್ ಬರ್ತಾರೆ ಅಂತ ನನಗೆ ಗೊತ್ತಾಗಿದೆ ಈಗ. ಯಾಕಂದ್ರೆ ನಾನು ಯಾವತ್ತೂ ಬಂದಿಲ್ಲ ಮೈಸೂರು ದಸರಾ ನೋಡಕ್ಕಿದೆ ಫಸ್ಟ್ ಟೈಮು. ಎಲ್ಲೋದ್ರೆಲ್ಲ? ಈಗ ಅರಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಏನು ಒಳ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇಷ್ಟೇ ಇಷ್ಟು ಜಾಗ ಇದೆ, ಏನ್ ನೂಕಾಡ್ತಾರಂಗೆ. ಅಯ್ಯಪ್ಪ, ವಯಸ್ಸಾಗಿದ್ದಾರೆ, ವಯಸ್ಸಾಗಿರೋರನ್ನ ಕರ್ಕೊಂಡ್ ಬಂದಿರ್ತಾರೆ ಕೆಲವರು, ಅಷ್ಟು ಗೊತ್ತಾಗಲ್ಲ ಜನಗಳಿಗೆ, ನೂಕಾಡ್ತಾರಂಗೆ ಮಕ್ಳು ಎಲ್ಲ ಇದ್ರೂನು. ಆರ್ಕೆಸ್ಟ್ರಾ ಏನೋ ನಡೀತಾ ಇರಂಗಿದೆ ನೋಡಿ, ಎಂಜಾಯ್ ಮಾಡಿ. ಇನ್ ನಾನು ಜಾಸ್ತಿ ಮಾತಾಡಲ್ಲ, ಜಸ್ಟ್ ವಿಡಿಯೋ ಮಾಡ್ತೀನಿ.
ಕಾಣಿಸ್ತಾ ಇಲ್ಲ.
ಕೊಡ್ರಿ ಒಂದು ಚಪ್ಪಾಳೆ.
ಹಂಸಲೇಖನ ಅದು ಆಡ್ತಾ ಇರೋದು? ಆ ಅಲ್ಲ ತಾನೆ? ಎತ್
ಮಿಸ್ಟರ್ ಸೋಮಶೇಖರ್ ಪಾಟೀಲ್.
ನೋಡಿ, ಇದೊಂದೇ ನಾವು ತಗೊಂಡಿರೋದು ಇವತ್ತು ಮೈಸೂರಿಗೆ ಬಂದು ಅಷ್ಟು ದೂರದಿಂದ. ಇದೊಂದು ನೂರು ರೂಪಾಯಿ ಕೊಟ್ಟು ತಗೊಂಡಿದೀವಿ ಅಷ್ಟೇ, ಜಾಸ್ತಿ ಏನು ತಗೊಂಡಿಲ್ಲ, ಏನು ಪರ್ಚೇಸ್ ಮಾಡಿಲ್ಲ. ಇದನ್ನ ಈ ಕಿರೀಟನ ಈಗ ಮೈಸೂರಿಗೆ ಬಂದಿರೋ ನಮ್ಮ ಅಕ್ಕನ ಮಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ನೋಡಿ. ಹ.
ನಮ್ದೇ ಇದು ಗಾಯ್ಸ್, ಅವ್ರು ಹಿಡ್ಕೊಂಡು ಫೋಟೋ ಹಿಡ್ಕೊಂಡು ಅವ್ರು ಅಷ್ಟೇ.
ಒಬ್ರು ತಗೊಂಡ್ರೆ ಸಾಕಲ್ವಾ? ಹಾ ನೋಡಿ ಎಲ್ಲ ಫ್ಯಾಮಿಲಿ. ಏ ಚೋಟ್ ಮೆಣಸಿಕಾಯಿ ಬಾ, ಅವಳಿಗೆ ಹಂಸಲೇಖರ್ ನೋಡ್ಬೇಕಂತೆ ಇಲ್ಲಿಗ್ ಬಂದು. ಒಬ್ರು ಮಿಸ್ ಇದ್ರಲ್ಲಿ, ಎಷ್ಟ್ ಸಖತ್ತಾಗಿದೆ, ಮಿಸ್ ಮಾಡ್ಕೊಂಡೆ ನೀನು. ಎಕ್ಸ್ಪ್ರೆಷನ್ ಕೊಡೋದ್ ನೋಡ್ಕೊಳ್ಳಿ. ಆನೆ ನೋಡಿ, ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ ಈ ಆನೆ ಹೆಸರು, ಬಟ್ ಹೋಗ್ತಾ ಇದೆ ಕರ್ಕೊಂಡು. ಹುಡುಗರು ನೋಡು, ಮುಟ್ಬೇಡ್ರಿ ಅಂತೆ ಹುಡುಗರು, ಮುಟ್ಬೇಡ್ರಿ ಅಂತ ಇರೋದು. ಇಲ್ಲಿ ಇನ್ನೊಂದ್ ಬಂತು, ಏನ್ ಹೆಸರು? ಹ್ಮ್, ಅದು ಭಯನೇ. ಅಕಸ್ಮಾತ್ ಏನಾದ್ರು ಹಿಂಗ್ ಮಾಡ್ತಾ ಇದ್ದಾಗ ಅವು ಕೆರಳು ಬಿಟ್ಟು ಮೇಲ್ ನುಗ್ಬಿಟ್ರೆ ಜನಗಳ ಮೇಲೆ ಅಷ್ಟೇ ಕತೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮಾವಿನಕಾಯಿ ತಿಂತಾ ಇದೀವಿ.
ಈಗ ಮಾವಿನಕಾಯಿ ತಗೊಂಡಿದೀವಿ, ಹೆಂಗಿರುತ್ತೆ ಟೇಸ್ಟ್ ಮಾಡೋಣ. ಮುರಿಯೋದೇ ಕಷ್ಟ ಇದು.
ಅದೇನೋ ತೆಗೆಸ್ಕೊಂಡ ಬೆನ್ನ.
ಫಸ್ಟೇ ಹೊಟ್ಟೆ ಏನೋ ಅಂದಂಗೆ ಆಯ್ತೈತೆ ನನಗೆ.
ಉಪ್ಪು ಜಾಸ್ತಿ ನೋಡಿ. ಎರಡು ಮೂರು ಜನ ಹಿಂಗೆ ಮುಖವಾಡ ಹಾಕೊಂಡು ಓಡಾಡ್ತಾರೆ. ನನಗೆ ಶೂ ಹಾಕೊಂಬಿಟ್ಟಿದ್ನ ಫ್ರೆಂಡ್ಸ್, ಉಗುರು ಬೆಳೆಸ್ಕೊಬಿಟ್ಟಿದ್ದೀನಿ ಕಾಲಲ್ಲಿ.
ಏನು ಒಳ್ಳೆ ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ಕೊಂಡ.
ಶೂ ಹಾಕೊಂಬಂದಿದ್ದೆ ಇವತ್ತು, ಯಾಕಂದ್ರೆ ಈಲ್ಡ್ ಹಾಕೊಂಬಂದ್ರೆ ನಡಿಯೋಕ್ಕಾಗಲ್ಲ, ತುಂಬ ಕಾಲು ನೋವು ಬರುತ್ತೆ ಅಂತ ಸೇಫ್ಟಿಗೆ ನಾನು ಶೂ ಹಾಕೊಂಬಂದಿದ್ದೆ. ಅದೇನಾಗಿದೆ ಅಂದರೆ ನಾನು ಉಗುರು ಬೆಳೆಸ್ಕೊಬಿಟ್ಟಿದ್ದೀನಿ ಕಾಲಲ್ಲಿ, ಫುಲ್ಲು ನೋವು, ಒಂದು ಹೆಜ್ಜೆ ಎತ್ತಿಡೋಕ್ಕಾಗ್ತಾಯಿಲ್ಲ ನಂಗೆ, ಅಷ್ಟು ಪೇಯ್ನ್ ಬಂದ್ಬಿಡ್ತು, ತುಂಬ ಕಾಲು ನೋವು ಬಂತು.
ತೋರ್ಸು.
ಎಷ್ಟೊತ್ತಿಗೆ ಕಾರ್ ಹತ್ತೀನಿ ಅನ್ನಂಗೆ ಆಗೋಗಿತ್ತು. ಈಗ ಹತ್ತಿ ಕೂತ್ಕೊಂಡಿದ್ದೀನಿ, ಶೂ ಬಿಚ್ಬಿಟ್ಟಿದ್ದೀನಿ, ಯಾಕೆ ಬೇಡವೇ ಬೇಡ ಅಂತ. ಇನ್ನು ಹಾಕೋಣದೇ ಇಲ್ಲ ಶೂನ ನಾನು. ನೋಡಿ ಬಸ್ ಈಗ ನೋಡಿ ಲೈಟಿಂಗ್ಸ್, ಅಶೋಕ ರೋಡ್ ಅಂತ ಇದು ಲೈಟಿಂಗ್ಸ್ ನೋಡಿ ಅಶೋಕ ರೋಡಲ್ಲಿ.
ಅಶೋಕ ರೋಡ್.
ನಾನು ದಯವಿಟ್ಟು ಮಾತಾಡ್ತೀನಿ, ಅಕ್ಕಪಕ್ಕದವರು ಡಿಸ್ಟರ್ಬ್ ಮಾಡಬೇಡಿ ಅಂತ ಕೇಳ್ಕೊತೀನಿ. ಮೈಕ್ನ ಕೆಳಗಿಟ್ಕೊಬಿಟ್ಟಿದ್ದೀನಿ ಮಾತಾಡ್ತಾ, ಅದೆಷ್ಟ್ರ ಮಟ್ಟಿಗೆ ಬಂದಿದೆಯಾ ವಾಯ್ಸ್ ಗೊತ್ತಿಲ್ಲ. ಫೋಟೋ ತಕ್ಕೊಳಕ್ಕೆ ರೀಲ್ಸ್ ಅಂತೂ ಮಾಡೋಕ್ಕಾಗಿಲ್ಲ ಬಿಡಿ, ಎಲ್ಲೂ ನೆಟ್ವರ್ಕ್ ಇಲ್ಲ ಇಲ್ಲಿ, ರೀಲ್ಸ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ನಾವು ಸೆಟ್ ಮಾಡ್ಕೋಬೇಕಷ್ಟೆ.
ಏನಕ್ಕೆ ನೆಟ್ ಆಗಿಲ್ಲ ಹೇಳು.
ಲಿಪ್ಸಿಂಕ್ ಮಾಡಿಕೊಂಡು ರೀಲ್ಸ್ ಮಾಡೋಕೆ ಆಗ್ತಿಲ್ಲ, ಯಾಕಂದರೆ ತುಂಬ ಜನ ಇರೋದಕ್ಕೆ ಎಲ್ಲ ನೆಟ್ವರ್ಕ್ ಜಾಮ್ ಆಗಿದೆ. ಹ್ಞೂ ನಮ್ಮ ಅಕ್ಕಂದು ಇನ್ನೂ ಸೆಲ್ಫಿ ಮುಗ್ದಿಲ್ಲ, ಇನ್ನೂ ತಕ್ಕೊಂತಾನೆ ನೋಡಿ ಸೆಲ್ಫಿ ತಕ್ಕೋತಾ ಇದ್ದಾರೆ ಇನ್ನು. ಫ್ರೆಂಡ್ಸ್ ಇಲ್ಲಿ ಎಷ್ಟು ಸೇಫ್ಟಿಯಾಗಿ ಜೀಪಲ್ಲಿ ಒಳಗಡೆ ಹಾಸಿಗೆ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾರೆ, ಕುತ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಯಾಕೋ ಯಾರು ಬೈಕೋತಾ ಇದ್ದಾರೋ ನೆನ್ಸ್ಕೊತಾ ಇದ್ದಾರೋ ಬಿಕ್ಲಿಕ್ಕೆ ಬರ್ತೈತೆ. ಅಮ್ಮ ಮನೆ
ಮೈಸೂರು ದಸರಾ ಎಷ್ಟೊಂದು ಸುಂದರ.
ಹೋದ್ರು ಏನ್ ಕಾಣಲ್ಲ, ಬಟ್ ಇದು ಪ್ಲೇಸ್ ಆಹಾರ ಮೇಳದು ತೀರಾ ರೋಡ್ ಅಂತ ಇದು. ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಸಿಗ್ನಲ್ ಬಿದ್ದಿದೆ, ರೆಡ್ ಅಲ್ಲಿ ಇದೆ ಸಿಗ್ನಲ್, ನೋಡ್ಕೊಳ್ಳಿ ಹೇಗಿದೆ ಅಂತ. ನೋಡಿ ಹೇಗಿದೆ ಲೈಟ್ಸ್ ಅಂತ.
ನಾವು ಅಷ್ಟೇ ಒಂದ್ ಹಾಫ್ ಅನ್ ಅವರ್ ಲೇಟ್ ಆಗಿ ಹೋಗಿದ್ದಿದ್ರೆ ಅಷ್ಟೊಂದ್ ನೂಕಾಡ್ಕೊಂಡು ಹೋಗಂಗಿರ್ಲಿಲ್ಲ. ನಾವ್ ಆಚೆ ಬರ್ಬೇಕಾದ್ರೆ ಹೆಂಗ್ ಹೋಗ್ತಾ ಇದ್ರು ಹೊರಗಡೆಗೆ?
ಜನನೇ ಇರ್ಲಿಲ್ಲ.
ಅವಾಗ ಲೈಟ್ ಹಾಕಿದ್ರಲ್ಲ, ಜನ ತುಂಬಾ ಇತ್ತು.
ಹ್ಮ್ ಹೋಗ್ಬೇಕಾರೆ ನೂಕಾಡ್ಕೊಂಡು ಹೋದ್ರು. ಎಲ್ಲ ಅವ್ರು ಮಿಸ್ ಆದ್ರ ಹಿಂದೆ ಬರ್ತಾ ಇದ್ದಾರಾ? ಕಾಲ್ ಬರ್ತಿದೆ.